ಹಾಂ,
ಆ, ಗುರೂಜಿ, ಈಗ ಹಾಗಿದ್ರೆ ನಿಮ್ಮ ಆಶ್ರಮದಲ್ಲೂ ಕೂಡ Varamahalakshmi ಹಬ್ಬನ ಆಚರಣೆ ಮಾಡ್ತೀರಾ ನೀವು?
ಹೌದೌದು, ಭಾಳ ವಿಶೇಷವಾಗಿ ಆಚರಣೆ ಮಾಡ್ತೀವಿ.
ಹಾ.
ಅದು ಹೇಗೆ ಅಂತಂದರೆ ನೋಡಿ, ಪಲ್ಲಕ್ಕಿ ಉತ್ಸವ ನಡೆಯುತ್ತೆ.
ಹ್ಮ್.
Varamahalakshmi ಹಬ್ಬ ನಡೆಯೋದು ಶುಕ್ರವಾರ, ನಮ್ಮಲ್ಲಿ ನಡೆಯೋದು ಗುರುವಾರ, ಒಂದಿನ ಮುಂಚೆ.
ಹ್ಮ್. ಓಕೆ.
ಯಾಕೆ ಅಂತಂದರೆ ನಮ್ಮ ಆಶ್ರಮದಲ್ಲಿ ಎಲ್ಲ ಹೆಣ್ಮಕ್ಳು ಸೇರ್ತಾರೆ, ಒಂದು ಮುನ್ನೂರು ನಾನ್ನೂರು ಜನ ಹೆಣ್ಮಕ್ಳು ಸೇರ್ತಾರೆ.
ಹ್ಮ್. ಹ್ಮ್.
ಪಲ್ಲಕ್ಕಿಯಲ್ಲಿ ಮಹಾಲಕ್ಷ್ಮಿಯನ್ನೇ ಇಡ್ತಾರೆ.
ಹ್ಮ್.
ಮಹಾಲಕ್ಷ್ಮಿ ಉತ್ಸವ ಮೂರ್ತಿ ಇಟ್ಕೊಂಡು ಪಲ್ಲಕ್ಕಿಯನ್ನು ಹೊತ್ತು ಮೆರವಣಿಗೆ ಹೋಗೋದು ಹೆಂಗಸರೇ.
ಓಕೆ. ಹಾ.
ಹಾಂ, ನೀವು ಎಲ್ಲ ಕಡೆ ಪಲ್ಲಕ್ಕಿಯನ್ನು ಹೊತ್ಕೊಳ್ಳೋದು ಯಾರು?
ಗಂಡ್ ಮಕ್ಳೇ ನಾನ್ ನೋಡಿರೋ ಹಾಗೆ ಎಲ್ಲಾ ಕಡೆ.
ಹೌದು ಹೌದು.
ಹೌದು.
ಬಟ್ ಇಲ್ಲಿ ನಮ್ಮ ಆಶ್ರಮದಲ್ಲಿ ಮಾತ್ರ Varamahalakshmi ಯ ಹಿಂದಿನ ದಿವಸ ಬೆಳಿಗ್ಗೆ ಎಂಟು ಎಂಟುವರೆಗೆ ಪ್ರತಿಯೊಬ್ಬರಿಗೂ ಬಂದವರಿಗೆಲ್ಲ ಒಂದು ಐದು ನಿಮಿಷನಾದ್ರು ಆ ಲಕ್ಷ್ಮಿನ ಹೊತ್ಕೊಳ್ಳೋಕೆ ಕೊಡ್ತೀವಿ.
ಹ್ಮ್. ಅಷ್ಟು ಜನನು ಹೊತ್ಕೋಬೋದು.
ಹೌದೌದು, ಒಂದು ಐದೈದು ನಿಮಿಷಕ್ಕಾದರೂ ಹೆಗಲು ಬದಲಾಯಿಸ್ತಾರೆ.
ಓಕೆ.
ಅಂದರೆ ಮಹಾಲಕ್ಷ್ಮಿಯ ಪಲ್ಲಕ್ಕಿಯನ್ನು ಭುಜದ ಮೇಲೆ ಹೊತ್ಕೊಳ್ಳೋದು ಅಂದರೆ ದೊಡ್ಡ ಭಾಗ್ಯ, ಹಾಂ ಅಲ್ವಾ?
ಖಂಡಿತ ಎಷ್ಟು ಪುಣ್ಯ, ಅದೃಷ್ಟನೇ. ಹೌದು. ಹೌದು.
ಹಾಗಾಗಿ ಎಲ್ಲರೂ ಹೊತ್ಕೋತಾರೆ. ಒಂದು ಅವರಿಗೆ ಜಾತಿ ಅನ್ನೋದಿಲ್ಲ ನಮ್ಮಲ್ಲಿ, ಧರ್ಮನೂ ಇಲ್ಲ.
ಹ್ಮ್. ಹ್ಮ್.
ಅವ್ರು ಕ್ರಿಶ್ಚಿಯನ್ ಬಂದ್ರೂ, ಬೌದ್ಧರು ಬಂದ್ರೂ, ಜೈನರು ಬಂದ್ರೂ, ಮುಸ್ಲಿಮರು ಬಂದ್ರೂ ನಾವು ಕೊಡ್ತೇವೆ. ಆದರೆ ಹೇಗೆ, ಲಕ್ಷ್ಮೀ ಕಳೆಯಲ್ಲಿ ಅವ್ರ ಡ್ರೆಸ್ಸಲ್ಲಿ ಬರಬೇಕು.
ಓಕೆ. ಹಾ. ಹ್ಮ್.
ಈ ಪ್ಯಾಂಟ್ ಶರ್ಟು ಚೂಡಿ ಇವೆಲ್ಲ ಇಲ್ಲ, ಸೀರೆ ಉಟ್ಟು ಲಕ್ಷ್ಮೀ ಕಳೆನಲ್ಲಿ ಈಗ ನೀವು ಹೆಂಗೆ ಡ್ರೆಸ್ ಮಾಡ್ಕೊಂಡಿರ್ತೀರಿ ಅದೇ ಥರದಲ್ಲಿ ಅವ್ರು ಇರಬೇಕು.
ಹ್ಮ್. ಹ್ಮ್. ಸೀರೆ ಉಟ್ಕೊಂಡು. ಹ್ಮ್.
ಆವಾಗ ಅವ್ರಿಗೆ ಪಲ್ಲಕ್ಕಿ ಹೊರ್ಲಿಕ್ಕೆ ಕೊಡ್ತೀವಿ. ಈ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಆಮೇಲೆ ಹನ್ನೊಂದು ಗಂಟೆಗೆ ಎಷ್ಟು ಹೆಣ್ಮಕ್ಳು ಸಾಮೂಹಿಕವಾಗಿ ಕುಂಕುಮಾರ್ಚನೆ ಮಾಡ್ತಾರೆ.
ಹಾ.
ಅದಾದಮೇಲೆ ನಮ್ಮಲ್ಲಿ ಪುರೋಹಿತರೆಲ್ಲರೂ ಬಂದು ಅದಕ್ಕೆ ಲಕ್ಷ್ಮೀನಾರಾಯಣ ಹೃದಯ ಹೋಮ ಮಾಡ್ತಾರೆ.
ಹ್ಮ್.
ಯಾರಿಗೆಲ್ಲ ಈ ದುಡ್ಡಿನ ಸಮಸ್ಯೆಗಳು, ಮತ್ತೊಂದು ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅಧಿಕಾರ ಸಮಸ್ಯೆ, ಅಂದರೆ ಕೆಲಸ ಸಿಗದೇ ಇದ್ದಿದ್ದು ಇವೆಲ್ಲ ಇರ್ತದಲ್ಲ, ಅಂಥವರೆಲ್ಲ ಮದುವೆ ಆಗದಿದ್ದವರು ಅಂಥವರೆಲ್ಲರೂ ಸಮೇತ ಈ ಲಕ್ಷ್ಮೀನಾರಾಯಣ ಹೃದಯ ಹೋಮ ಮಾಡ್ತಾರೆ.
ಹ್ಮ್.
ವಿಶೇಷ ನೋಡಿ, Varamahalakshmi ಪೂಜೆ, ನಾರಾಯಣ ಯಾಕಲ್ಲಿ?
ಹೌದು. <chuckles> ಅವ್ರಿಗೆ ಪತಿ ಅಂತನಾ ಹೇಗೆ?
ಆ ಹಂಗಲ್ಲ ಹಂಗಲ್ಲ, ಲಕ್ಷ್ಮಿಗೆ ಒಂದು ಆ ಅಧಿಕಾರ ಬಂತು ಅಂದಾಗ ಅದು ಲಕ್ಷ್ಮಿಯ ಜೊತೆನಲ್ಲೊಂದು ಶಕ್ತಿ ಸಿಗಬೇಕಾದ್ರೆ ನಾರಾಯಣ ಶಬ್ದ ಸೇರಲೇಬೇಕು, ನಾರಾಯಣ ಜೊತೆಗಿರಬೇಕು.
ಹಂಗಲ್ವಾ? ಓಕೆ.
ನಾನು ಆವಾಗ ಒಂದು ಮಾತು ಹೇಳಿದೆ, ಜಗತ್ತನ್ನು ಸೃಷ್ಟಿ ಮಾಡಿದವಳೇ ಲಕ್ಷ್ಮಿ, ಜಗತ್ತಿನಲ್ಲಿ ಮಾತೆಯಾಗಿ ನಿಂತವಳೇ ಆದಿಲಕ್ಷ್ಮಿ.
ಹ್ಮ್. ಆದಿಲಕ್ಷ್ಮಿ, ಹೌದು.
ಅವಳಿಂದ ಮೂರು ಮಾಲಿಕ್ಯೂಲ್ ಹುಟ್ಟಿತು ಅಂತ ಹೇಳಿದ್ನಲ್ಲ, ಆಟಮ್ಮು, ಅದು ಹುಟ್ಟಿದ್ದು ಶಕ್ತಿಯಾಗಿ ಬೆಳೀತು, ತ್ರಿಮೂರ್ತಿಗಳಾದರು.
ಹ್ಮ್. ಹೌದು.
ಆ ತ್ರಿಮೂರ್ತಿಗಳು ಹಾಗೆ ಬೆಳೆದ್ರೆ ಸರಿಯಲ್ಲ ಅಂಥೇಳಿ ಅವು ಅವರಿಗೆ ಮತ್ತು ಪುನಃ ಪ್ರಕೃತಿಯ ರೂಪವನ್ನು ಕೊಟ್ಟರು. ಇವರಲ್ಲಿ ಪುರುಷ ರೂಪದಲ್ಲಿದ್ದರೆ ಪ್ರಕೃತಿಯ ರೂಪದಲ್ಲಿ ಕೊಟ್ಟರು. ಆವಾಗ ಪ್ರಕೃತಿ ಪುರುಷ ಒಂದಾಯಿತು. ಪ್ರಕೃತಿ ಯಾವ ರೂಪದಲ್ಲಿ ಹೋದರು? ಬ್ರಾಹ್ಮಿ, ವೈಷ್ಣವಿ, ಮಾಹೇಶ್ವರಿ ಅಂತ. ನೋಡಿ, ಬ್ರಹ್ಮನ ಜೊತೆಗೆ ಬ್ರಾಹ್ಮಿ ಆದ್ಲು, ಅಂದರೆ ಸರಸ್ವತಿ ಆದ್ಲು.
ಹಾ.
ವೈಷ್ಣವಿಯಾಗಿ ವಿಷ್ಣು ಜೊತೆಗೆ ಹೋದ್ಲು, ಮಾಹೇಶ್ವರಿಯಾಗಿ ಈಶ್ವರನ ಜೊತೆಗೆ ಹೋದ್ಲು.
ಶಿವ. ಹಾ.
ನೋಡಿ, ಇದು ನಮ್ಮ ಧರ್ಮ ಹೇಳಿದ್ದು ಎಷ್ಟು ಚೆನ್ನಾಗಿದೆಯಲ್ಲ, ನೀಟಾಗಿ ಬಿಡಿಸ್ಕೊಡ್ತಾನೆ, ಗೊತ್ತಿರ್ಬೇಕಷ್ಟೇ, ಗೊಂದಲ ಗೊಂದಲ ಮಾಡ್ಕೊಳ್ಳಂಗಿಲ್ಲ.
ಹೌದು. ಹೌದು.
ಈ Varamahalakshmi ಮತ್ತೆ ಪುನಃ ಸಮುದ್ರ ಮಂಥನ ಆಗುತ್ತಲ್ಲ, ಸಮುದ್ರ ಮಂಥನ ಆಗಬೇಕಾದ್ರೆ ಈ ಭೂಮಿ ಮೇಲೆ ಏನೂ ಇರಲಿಲ್ಲ.
ಹ್ಮ್.
ಆಗಿನ ಕಾಲದಲ್ಲಿ ಚಾಕ್ಷುಷ ಮನ್ವಂತರದಲ್ಲಿ ಸಮುದ್ರ ಮಂಥನ ಆಗುವಾಗ ಏನು ಸ ಕ್ಷೀರ ಸಮುದ್ರ ಅಂದರೆ ನಮ್ಮ ಸಮುದ್ರ ಅಲ್ಲ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಇವೆಲ್ಲ ಅಲ್ಲ, ಭೂಮಿ ಮೇಲೆ ಇದ್ದಿದ್ದಲ್ಲ.
<chuckles>
ಗ್ಯಾಲಕ್ಸಿ, ಗ್ಯಾಲಕ್ಸಿಗೆ ಏನಂತಾರೆ? ಮಿಲ್ಕಿ ವೇ ಅಂತ ಕರೀತಾರೆ. ಒಂದು ಶಬ್ದ ಕೇಳಿದ್ದೀರಾ ಫಿಸಿಕ್ಸಲ್ಲಿ?
ಕೇಳಿದ್ದೀನಿ ಕೇಳಿದ್ದೀನಿ.
ಎಷ್ಟು ವರ್ಷ ಆಗಿರ್ಬೋದು ಅದು ಬಂದು? ಈಗ ಬರೀ ನೂರಿಪ್ಪತ್ತು ವರ್ಷ ಆಯಿತಾ ಮಿಲ್ಕಿ ವೇ ಅಂತ.
ಹ್ಮ್. ಹ್ಮ್.
ಒಂದು ಲಕ್ಷ ವರ್ಷದ ಹಿಂದೆ ಅದನ್ನು ನಮ್ಮ ಪುರಾಣದಲ್ಲಿ ಹೇಳಿದ್ರು. ಅದನ್ನು ವ್ಯಾಸರು ಐದು ಸಾವಿರ ವರ್ಷದಿಂದ ಬರೆದು ಕೊಟ್ಟರು. ಏನಂತಂದರೆ ಕ್ಷೀರಗಡಲನ್ನು ಕಡಿದ್ರು ಅಂತ. ನೋಡಿ, ಕ್ಷೀರಗಡಲು, ಹಾಲಿನ ಗಡಲು ಅಂತ.
ಹಾಲಿನ ಸಮುದ್ರ.
ಅದನ್ನು ಮಿಲ್ಕಿ ವೇ ಅಂತ ಇಂಗ್ಲೀಷ್ನವ್ರು ಕದ್ದುಬಿಟ್ರು ಶಬ್ದನ, ಆಯಿತಾ?
ಹಾ. ಹ್ಮ್.
ಕ್ಷೀರ ಅಂದ್ರೇನು?
ಹಾಲು, ಮಿಲ್ಕ್.
ಹಾಂ, ಮಿಲ್ಕಿ ವೇ ಅಂತಂದ್ರೇನು?
ಹೌದು, ಮಿಲ್ಕಿ ವೇ.
ಅದು ಫಿಸಿಕ್ಸ್ ಓದಬೇಕು ಮಕ್ಕಳಿಗೆ, ಫಿಸಿಕ್ಸ್ ಬುಕ್ಕಲ್ಲಿ ಬರ್ತಾರಲ್ಲ, What is Milky Galaxy ಅಂತಂದರೆ ಅಲ್ವಾ?
<chuckles> ಹೌದು. ಹ್ಮ್. ಹೌದು
ಅದರೊಳಗೆ ಆ ಕಡ್ದದ್ದು ಸಮುದ್ರ ಇದೆಯಲ್ಲ, ಆ ಮಿಲ್ಕಿ ವೇನ ಕಡ್ದದ್ರಿಂದ ಆ ಸಂದರ್ಭದಲ್ಲಿ ಹುಟ್ಟಿದ್ದು ಕಾಮಧೇನು, ಕಲ್ಪವೃಕ್ಷ, ನವರತ್ನಗಳು, ಗಿಡಮೂಲಿಕೆಗಳು, ಸಾಂಬಾರ ಪದಾರ್ಥಗಳು ಇವೆಲ್ಲ ಅಲ್ಲಿಂದ ಹುಟ್ಟು ಬಂತು.
ಹೌದು, ಸಾಕಷ್ಟು ವಸ್ತುಗಳಲ್ಲಿ ಬರುತ್ತೆ ಅಲ್ಲ. ಹೌದು.
ಹಾಂ, ಬಂದದ್ದು ಅದೇ ಸಂದರ್ಭದಲ್ಲಿ ವಿಷನೂ ಹುಟ್ಟಿತು.
ಹಾ. ಹ್ಮ್.
ಆ ವಿಷನ ಶಿವ ಕುಡ್ದ ಅಂತ ಹೇಳ್ತಾರೆ, ಕೇಳಿದಿರಲ್ಲ?
ಶಿವ ಹಾ, ಕೇಳಿದ್ದೀನಿ ಇದು.
ಅದಾದ ನಂತರವೇ ಬಂದವಳೇ ಲಕ್ಷ್ಮಿ. ಅದು ಯಾವತ್ತು? ಈ ದೀಪಾವಳಿಯ ದಿವಸ ಅಮಾವಾಸ್ಯೆ ಇದೆಯಲ್ಲ, ಅಮಾವಾಸ್ಯೆಯ ದಿವಸ ಇದು ನಡೆದದ್ದು, ಲಕ್ಷ್ಮಿ ಹುಟ್ಟು ಬಂದ್ಲು ಅಂತ. ಆದ್ದರಿಂದ ದೀಪಾವಳಿಯ ಅಮಾವಾಸ್ಯೆ ದಿವಸ ಮಹಾಲಕ್ಷ್ಮಿಯನ್ನು ಪ್ರತಿ ಇಡೀ ಭಾರತದಲ್ಲಿ ಪೂಜೆ ಮಾಡ್ತಾರೆ
ಹಾ.
ಅಮಾವಾಸ್ಯೆ ದಿವಸ. ಅಮಾವಾಸ್ಯೆ ಲಕ್ಷ್ಮಿಗೆ ಭಾಳ ಶ್ರೇಷ್ಠವಾದ ದಿನ. ಬಟ್ Varamahalakshmi ಹೇಗೆ ಅಂದರೆ, ಶ್ರಾವಣದ ಅಮಾವಾಸ್ಯೆ ಪ್ರಾರಂಭದ ಬಂತಲ್ಲ, ಅಲ್ಲಿಂದ ಹಿಡಿದು ಇನ್ನು ಹುಣ್ಣಿಮೆಗಿಂತ ಮುಂಚೆ ಬರುವ ಶುಕ್ರವಾರವೇ Varamahalakshmi ಯನ್ನು ಪೂಜೆ ಮಾಡಬೇಕು.
ಹ್ಮ್.